ನಮ್ಮ ಬಾಸ್ ಬರ್ಡೇ ಅಂತ ಇದು ಮಾಡ್ಕೊಳ್ಳೋದಾಗಿರ್ಬೋದು, ಆ ಥರ ಸಣ್ಣ ಪುಟ್ಟ ಸೆಲೆಬ್ರೇಷನ್ಸಲ್ಲೇ ನಾನು ಯಾವಾಗ್ಲೂ ಇದ್ದಿದ್ದು. ಒಂದು ಏನಂತಂದರೆ, ನಾನು ತುಂಬ ಬಿಲೀವ್ ಮಾಡ್ತೀನಿ, ಇವಾಗ ಅವರು ಒಬ್ರಿಗೆ ಬೇಕಾಗಿರುವಂಥವ್ರಿಗೆ ರೇಷನ್ನು ಅಥವಾ ಇನ್ಯಾರಿಗೋ ಏನೋ ನೀಡಿರುವಂಥ ವಿಷಯಗಳನ್ನ ಫಸ್ಟು ಅವ್ರಿಗೆ ತಲುಪಿಸಿ ಅಂತ ಏನು ಹೇಳ್ತಾರೆ, ಅದನ್ನು ನಾನು ಕೂಡ ಫಾಲೋ ಮಾಡ್ತೀನಿ. ಬೇಸಿಕ್ಲಿ ಅವ್ರು ಹೇಳಿದ ಮೇಲೇ ನಾನು ಫಾಲೋ ಮಾಡೋದಕ್ಕೆ ಶುರು ಮಾಡಿದ್ದು. ಬಟ್ ಒಂದೊಂದು ಅಕೇಶನ್ಸ್ ಅಂತ ಇಟ್ಕೊಳ್ತಾ ಇದ್ದೆ. ನನ್ನ ಬರ್ಡೇ ಆಗಿರ್ಬೋದು ಅಥವಾ ನಮ್ಮ ಮಮ್ಮಿ ಬರ್ಡೇ ಆಗಿರ್ಬೋದು, ನಮ್ಮ ಹತ್ರದಲ್ಲಿ ನಮ್ಮ ಸುತ್ತಮುತ್ತ ಇರೋರಲ್ಲಿ ನಾವು ಯಾವುದು ಸೆಲೆಬ್ರೇಷನ್ ಅಂತ ಮಾಡ್ತೀವೋ ಆ ಒಂದು ನನ್ನ ಕಡೆಯಿಂದ ನನ್ಗೆ ಇಷ್ಟ ಆಗುತ್ತಪ್ಪ ಅಂದ್ಕೊಂಡು ನಾನು ಮಾಡ್ತಾ ಇದ್ದೆ. So I was like I started doing it only after actually Big Boss, so D boss ಅವರು ಹೇಳಿದ ಮೇಲೇ ನಾನು ಅದನ್ನು ಮಾಡೋದಕ್ಕೆ ಶುರು ಮಾಡಿದ್ದು.
D boss.
ಸೊ ನನ್ನ ಥರ ಬಹಳಷ್ಟು ಜನ ಅವರ ಸೆಲೆಬ್ರಿಟೀಸ್ ತುಂಬ ಜನ ದಾನ ಮಾಡೋದಾಗಿರ್ಬೋದು, ಏನಾಗುತ್ತೋ ಅದನ್ನು ಏನಂತಾರೆ ನೀಡ್ ಇರೋರಿಗೆ ಕೊಡೋವಂಥದ್ದನ್ನ ತುಂಬ ಜನ ಕೆಲಸ ಮಾಡ್ತಾ ಇದ್ದಾರೆ. ಅದು ಕೇಳಂತೂ ನನಗೆ ನಿಜವಾಗ್ಲೂ ತುಂಬ ಖುಷಿ ಆಯಿತು ಹೈಲಿ, because ನಂಗೆ ಗೊತ್ತಿರಲಿಲ್ಲ ಎಲ್ಲರೂ ಅಷ್ಟು ಸೀರಿಯಸ್ ಆಗಿ ತೊಗೊಂಡು ಫಾಲೋ ಮಾಡ್ತಾರೆ ಅಂತ. ನಾನು ತೊಗೊಂಡಿದ್ದೆ, ಬಟ್ ನನಗೆ ಯಾವಾಗ ಬೇಕು ಅವಾಗ ಇಂಪ್ಲಿಮೆಂಟ್ ಮಾಡ್ಕೊಂಡಿದ್ದೆ. ಸೊ ಹಾಗಾಗಿ ಎಲ್ಲರೂ ಅದನ್ನು ಸೀರಿಯಸ್ ಆಗಿ ತೊಗೊಂಡು d boss ಅವರ ಬರ್ತ್ಡೇ ದಿನಾನೇ ತುಂಬ ಜನ ಈ ಕೆಲಸಗಳನ್ನ ಹಮ್ಮಿಕೊಂಡಿರ್ತಾರೆ. ಭಾಳಷ್ಟು ಜನ ರ್ಯಾಲಿ ಮಾಡ್ತಾ ಇದ್ದಾರೆ, ಇನ್ನೊಂದಷ್ಟು ಜನ ಅವ್ರ ಮನೆ ಮುಂದೆ ಸೆಲೆಬ್ರೇಟ್ ಮಾಡುವಂಥ ಇಷ್ಟೊಂದು ಪ್ರಯತ್ನಗಳನ್ನ ಮಾಡ್ತಾ ಇದ್ದಾರೆ. It is just that ನಾವು ಡಿ ಬಾಸ್ನ ಮಿಸ್ ಮಾಡ್ಕೊಳ್ತಾ ಇದ್ದೀವಿ, ಅದಂತೂ ಖಂಡಿತವಾಗ್ಲೂ ನಿಜ. ಅವರೊಬ್ಬರ ಪ್ರೆಸೆನ್ಸ್ ಇದ್ಬಿಟ್ರೆ ಅದೆಷ್ಟೋ ಕೋಟಿ ಜನನ ಸಂಪಾದನೆ ಮಾಡಿರುವಂಥ ವಿಜುವಲ್ ನಮಗೆ ಸಿಗುತ್ತೆ, ಅದೊಂದನ್ನು ನಾವು ಮಿಸ್ ಮಾಡ್ಕೊಳ್ತೀವಿ.
ಮೇಡಮ್, ಈಗ ಮಾತಾಡ್ತಿರ್ಬೇಕಾದ್ರೆ ನೀವು ಸ್ವಲ್ಪ ಎಮೋಷನಲ್ ಆಗುತ್ತೆ ಅಂತ ಬಂದಿಟ್ಟು ದರ್ಶನ್ ಸರ್ ಅಂತ ಹೆಸರು ಹೇಳಿದ ತಕ್ಷಣ ಏನು ರೀಸನ್, ಏನಕ್ಕೆ?
ಅದು ಏನಿಲ್ಲ ಅಂದರೆ ಏನೋ ಒಂದು ನಾವು ಎಫರ್ಟ್ ಹಾಕಿ ಮಾಡ್ತಾ ಇದ್ದೀವಿ, ಏನೋ ಆ್ಯಸ್ ಅ ಫ್ಯಾನ್ ಗರ್ಲ್ ಗುರು ನಾನು ಮಾಡ್ತಾ ಇರೋದು. ನಾನು ಏನೋ ಯಾರನ್ನೋ ಏನೋ ಅನ್ಬೇಕು ಅಥವಾ ಇನ್ಯಾರಿಗೋ ಏನೋ ಹೇಳಬೇಕು, ಯಾರಿಗೋ ತಲುಪಿಸ್ಬೇಕು ಅನ್ನೋ ಇಂಟೆನ್ಷನ್ ದೇವರಣೆ ಇಲ್ಲ ನನಗೆ. ಆ್ಯಸ್ ಅ ಫ್ಯಾನ್ ಗರ್ಲ್ ನಾನು ಅವ್ರನ್ನ ಹೋಗಿ ಓಕೆ ಅವ್ರಿಗೊಂದು ಕೇಕ್ ತೊಗೊಂಡು ಕಟ್ ಮಾಡಿಸೋವಂಥದ್ದು ಅಥವಾ ಇನ್ನೇನೋ ಒಂದು ಮಾಡಿಸೋವಂಥ ಸಣ್ಣ ಪುಟ್ಟ ಆಸೆ ಚಿಕ್ಕ ವಯಸ್ಸಿಂದ ಬಂದಿರೋವಂಥದ್ದು, ಅದು ನೆರವೇರಲಿಲ್ಲ ಫಾರ್ ಸಮ್ ರ್ಯಾಂಡಮ್ ರೀಸನ್ಸ್, ಆಗಲೇ ಇಲ್ಲ, ಯಾಕೋ ಗೊತ್ತಿಲ್ಲ. ನಾನು ಯಾವಾಗಲೂ ಬಿಲೀವ್ ಮಾಡೋದು ಟೈಮ್ ಕೂಡ ಬರಬೇಕು, ಆವಾಗಲೇ ವಿಷಯಗಳಾಗುತ್ತೆ ಅಂತ. ಬಟ್ ಅವ್ರ ಪ್ರೆಸೆನ್ಸ್ ಇದ್ದಿದ್ರೆ ತುಂಬ ಚೆನ್ನಾಗಿರೋದು. ಅವ್ರ ಆಬ್ಸೆನ್ಸಲ್ಲಿ ಆದ್ರೂ ನನಗೆ ಬಂದು ಏನೋ ಒಂದು ಮಾಡೋಕ್ಕಾಯ್ತಲ್ಲ ಅನ್ನೋದೊಂದು ಖುಷಿ ಅಷ್ಟೇ. ಅದಕ್ಕೊಂದಷ್ಟು ಜನ ಏನೇನೇನೋ ಮಾತಾಡ್ತಾರೆ. ನಾನು ಯಾವತ್ತೂ ಅವ್ರ ಹೆಸರು ಹೇಳ್ಕೊಂಡು ಇನ್ಯಾರನ್ನೋ ಎಲ್ಲೋ ಯೂಸ್ ಮಾಡಿಕೊಂಡು ಯಾವುದೋ ಸ್ಟೇಜನ್ನ ಬಳಸ್ಕೊಂಡು ನಾನು ಇದುವರೆಗೂ ಏನೂ ಮಾಡಿಲ್ಲ. ನನಗೆ ಯಾರು ಇಷ್ಟ ಅಂತ ಅಂದಾಗ ನಾನು ನನಗೆ d boss ಇಷ್ಟ ಅಂತ ಹೇಳಿದ್ದೀನಿ. ನನಗೆ ಯಾರ ಮೇಲೆ ಜಾಸ್ತಿ ಪ್ರೀತಿ ಇದೆ, ಯಾರಿಂದ ನೋಡಿ ನೀವು ಇನ್ಸ್ಪೈರ್ ಆಗಿದ್ದೀರಾ ಅಂತ ಕೇಳಿದಾಗ ಪ್ರತಿ ಸಲ ನಾನು ದರ್ಶನ್ ಅವ್ರನ್ನ ನೋಡಿ ಇನ್ಸ್ಪೈರ್ ಆಗಿದ್ದೀನಿ, ಅವರನ್ನು ನಾನು ಯಾವಾಗಲೂ ಅಡೋರ್ ಮಾಡ್ತೀನಿ, this is permanent, ಇದು ಚೇಂಜ್ ಆಗಲ್ಲ ಅಂತ ಹೇಳಿದ್ದೀನಿ. ಯಾವುದೇ ಸ್ಟೇಜಲ್ಲಾಗಲಿ, ಯಾವುದೇ ಒಂದು ವಿಡಿಯೋದಲ್ಲಾಗಲಿ ಅಥವಾ ಇನ್ಯಾವುದೋ ಒಂದು ಜಾಗದಲ್ಲಾಗಲಿ ನನ್ನ ಕೆಲಸ ಆಗಬೇಕು ಅನ್ನೋದಕ್ಕೋಸ್ಕರ ನಾನು ಅವ್ರ ಅಭಿಮಾನಿ ಅಂತ ನಾನು ಯಾವತ್ತೂ ಎಲ್ಲೂ ಹೇಳ್ಕೊಂಡು ಯಾವ ಸ್ಟೇಜನ್ನು ಬಳಸ್ಕೊಂಡಿಲ್ಲ.
I just wish ಎಲ್ಲ ಅಭಿಮಾನಿಗಳನ್ನು ಹಾಗೆ ಇರಲಿ ಅಂತ ಅಷ್ಟೇ.
ಮೇಡಮ್, ಇದು ಥಿಯೇಟರ್ ವಿಸಿಟ್ ಏನಾದ್ರು?
ಇನ್ಫಾರ್ಮೇಷನ್ ತಲುಪಿಸುವಂಥ ಪ್ರಯತ್ನದಲ್ಲಂತೂ ಖಂಡಿತವಾಗ್ಲೂ ಇದ್ದೀನಿ. Because C, ನಮ್ಮ ಥರ ನಾವೇನೇನು ಮಾಡ್ತಾ ಇದ್ದೀವಿ ಆ ಥರ ಎಷ್ಟೋ ವಿಷಯಗಳನ್ನು ಎಷ್ಟೊಂದು ಜನ ಮಾಡ್ತಾ ಇದ್ದಾರೆ. ಪಾಪ ಅವರು ಎಲ್ಲೆಲ್ಲಿ ಹೋಗ್ತಾರೆ, ಯಾರ್ಯಾರನ್ನ ನೋಡ್ತಾರೆ. Because ನಾನೊಂದು ಸಣ್ಣ ಅಭಿಮಾನಿ, ಸಣ್ಣ ಅಭಿಮಾನಿ ಕೈಯಲ್ಲಿ ಏನು ಮಾಡೋಕ್ಕೆ ಸಾಧ್ಯನೋ ಅದನ್ನು ಮಾಡೋಂಥ ಪ್ರಯತ್ನದಲ್ಲಿ ಅಷ್ಟೇ ಇದ್ದೀನಿ. ನಾನು ತಲುಪಿಸ್ತೀನಿ, ಅಂದರೆ ತಲುಪಿಸುವಂಥ ಪ್ರಯತ್ನ ಅಂತೂ ಖಂಡಿತವಾಗ್ಲೂ ಮಾಡ್ತಾ ಇದ್ದೀನಿ. ಅವ್ರೊಬ್ರಿಗೆ ಮಾತ್ರ ಅಲ್ಲ, ಆಲ್ಮೋಸ್ಟ್ ದರ್ಶನ್ ಸರ್ ಅವ್ರನ್ನ ಇಷ್ಟಪಡುವಂಥ ಪ್ರತಿಯೊಬ್ಬರಿಗೂ ಇನ್ಫಾರ್ಮೇಷನ್ ತಲುಪಿಸುವಂಥ ಪ್ರಯತ್ನ ನಾನು ಖಂಡಿತ ಮಾಡ್ತಾ ಇದ್ದೀನಿ. ನನ್ನ ಕೈಯಲ್ಲಿ ಆಗೋಷ್ಟು ಮಾಡ್ತಾ ಇದ್ದೀನಿ ನಾನು. ಸೊ I wish ಎಲ್ಲರೂ ನಮ್ಮ ಡಿ ಬಾಸ್ಗೆ ಯಾವಾಗ್ಲೂ ಸಪೋರ್ಟ್ ಮಾಡೋ ಥರ ಎಲ್ಲರೂ ಇರಲಿ ಅಷ್ಟೇ.
ಮೇಡಮ್, ಸದ್ಯದಲ್ಲೇ ದರ್ಶನ್ ಸರ್ ಆಚೆ ಬರೋದು ಒಂದು ಮಾಹಿತಿ ಬಂದೆ, ನಿಮ್ಮ ಬಗ್ಗೆ ನಿಮಗೆ ಏನಾರು ಅದ್ರ ಬಗ್ಗೆ ಏನಾರು?
ನಾನು ಫಸ್ಟು ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಬರ್ತೀನಿ. ನಾನು ಮಾಡೋಂಥ ಮೊದಲನೇ ಕೆಲಸ ಅದು. ನಾನು ಸಾಮಾನ್ಯವಾಗಿ ಈ ಥರ ಅಂದ್ಕೊಳ್ಳೋದು, ಹರಕೆ ಹೊತ್ಕೊಳ್ಳೋದು ಮಾಡೋದು ತುಂಬ ಕಡಿಮೆ. ಬಟ್ ನನಗೊಂಥರ ಇಷ್ಟ ಅವರು. ನನಗೆ ಇಷ್ಟ ಅಂತಂದರೆ ನಾನು ಏನು ಬೇಕಂದ್ರೂ ಮಾಡ್ತೀನಿ. ಸೊ ಫಸ್ಟು ನಾನು ಇವತ್ತು ಬೆಳಗ್ಗೆ ಹಾಗೆ ಅಂದ್ಕೊಂಡೇ ಬಂದೆ. ಮನೆಯಿಂದ ಹೊರಡಬೇಕಾದ್ರೆ ನಾನು ಯಾವುದೋ ದೇವಸ್ಥಾನಕ್ಕೆ ಹೋಗಿನೇ ಪ್ರೇ ಮಾಡ್ತೀನಿ ಅನ್ನೋ ಥರ ಇಲ್ಲ. ನಾನು ಮನೇಲಿ ಕೂತಿದ್ದಾಗ್ಲೂ ನನಗೆ ಮನ್ಸಿಗೆ ಅನ್ಸಿದಾಗ ನಾನು ಪ್ರೇ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಸೊ ಮನೆಯಿಂದ ಹೊರಡ್ತಾ ಒಂದು ಸೆಕೆಂಡ್ ಕೂತ್ಕೊಂಡು ನಾನು ಓಕೆ, ಆದಷ್ಟು ಬೇಗ ಆಚೆ ಬಂದುಬಿಡ್ಲಿ ಅವರು ಅಂತ ಅಷ್ಟೇ ಅನ್ಕೊಂಬಂದಿದ್ದು. ನಾನು ಬೇರೆ ಏನೂ ಅಂದ್ಕೊಳ್ಳಿಲ್ಲ. ಸಾಮಾನ್ಯವಾಗಿ ನಾನು ಏನು ಅನ್ಕೊತೀನಿ, ಈ ಥರ ಒಂದು ಒಳ್ಳೆ ಕೆಲಸಕ್ಕೆ ಅಂತ ಮುಂದೆ ಹೋಗಬೇಕಾದ್ರೆ ಏನಾದರೂ ನನ್ನ ಕಡೆಯಿಂದ ನನ್ನ ಕೆಲಸ ಅಂತ ಮಾಡ್ತಾ ಇದ್ದೀನಿ ಅನ್ಬೇಕಾದ್ರೆ, ಏ ಅದು ಸೂಪರ್ ಹಿಟ್ ಆಗಲಿ, ಅದು ಏನಂತಾರೆ, ನನ್ನ ಕೆಲಸ ನಾನು ಹಾಕಿರೋ ಎಫರ್ಟ್ಗೆ ಒಂದು ರಿಸಲ್ಟ್ ಸಿಗಲಿ ಅಂತ ಈ ರೀತಿಯಾಗಿ ಸಾಮಾನ್ಯವಾಗಿ ನಾನು ಕೇಳ್ಕೊಂಬರ್ತೀನಿ. ಬಟ್ ಇವತ್ತು ಯಾಕೋ ಅನ್ನಿಸ್ತು, ಹಿಂಗೆ ಹೊರಟವಳು ಮತ್ತೆ ಒಂದು ನಿಮಿಷ ಕೂತು ಓಕೆ, I just prayed, ಆದಷ್ಟು ಬೇಗ ದರ್ಶನ್ ಸರ್ ಆಚೆ ಬರಲಿ, ಇಷ್ಟೇ ನಾನು ಕೇಳ್ಕೊಂಡಿದ್ದು. ಆದಷ್ಟು ಬೇಗ ಅದು ಆಗಲಿ, ನಾವೆಲ್ಲರೂ ಅವ್ರನ್ನ ಮತ್ತೆ ಸ್ಕ್ರೀನ್ ಮೇಲೆ ನೋಡೋ ಹಾಗಾಗಲಿ, ಲೈವಲ್ಲಿ ಅವ್ರನ್ನ ಹತ್ತಿರದಲ್ಲಿ ನೋಡೋ ಹಂಗಾಗಲಿ. ನಾನಂತೂ ತುಂಬ ಕಾಯ್ತಾ ಇದ್ದೀನಿ. ಎಲ್ಲರೂ ನನಗೋಸ್ಕರ ನನ್ನ ಪರವಾಗಿ ಪ್ರೇ ಮಾಡ್ಬೋದು. Thank you.
Thank you, thank you, thank you.